ಗಾಯತ್ರಿ, ಗಾಯತ್ರಿ, ಗಾಯತ್ರಿ,
ಓ, ಬನ್ನಿ ಒಳಗಡೆ. ಹ್ಮ್, ಬನ್ರಮ್ಮ.
ಏನು ಮಾಡ್ತಾ ಇದೀಯವ?
ಏನಿಲ್ಲ, ಕುಂತಿದೆ.
ನಿನ್ನ ಆದ್ನಿ ನಿನ್ನ ಆದ್ನಿ ಎಲ್ಲಿ ಹೋದ್ಲು?
ಹ್ಮ್, ಅಮ್ಮ, ನನ್ನ ಆದ್ನಿ ಆ, ಊಟ ಮಾಡಿ ಮನ್ಗಳೆ.
ಎಷ್ಟು ತಿಂಗಳಾಗಿದ್ದವ?
ನಾಲ್ಕು ತಿಂಗಳು ಆಗದೆ ಕಣಮ್ಮ.
ಮತ್ತು ಮೂರು ತಿಂಗಳಿಗೆ ಕಳಿಸ್ತೀವಿ ಅಂತಿದ್ರಿ?
ಅಯ್ಯೋ, ಹಂಗ ಅಂತಿದೋ. ಈಗ ನಾವು ಒಂದು ಐದು ತಿಂಗಳು ಕಳ್ಸೋದು ಅನ್ಕೊಂಡು ತಗೆ ಐದು ತಿಂಗಳು ಕಳಿಸ್ತೀವಿ ಅಂತ ಹೇಳ್ದೋ. ಅವ್ರೇನು ಮೂರು ತಿಂಗಳಿಗೆ ಕರ್ಕೊಂಡು ಹೋಗ್ತೀವಿ ಅಂದರು. ಅಯ್ಯೋ, ಬೇಡ ಅಂದ್ಬಿಟ್ಟು ನಾವೇ ಕಳಿಸ್ನಿಲ್ಲ ಕಣಮ್ಮ.
ಅಯ್ಯೋ, ಸಿಕ್ಕಿಲ್ಲ ಹಾಕವ, ಏನು ಉಣ್ಬಾರ್ದು ಉಣ್ಕತ್ತಿತ್ತಿಲ್ಲ, ಸುಮ್ಕಿರೋ ಆಯ್ತು.
ಬಾಮ್ಮ, ಊಟ ಮಾಡು.
ಅಯ್ಯೋ, ಬಂದಿದ್ ವಿಷಯನೇ ಮರ್ತ್ಬಿಟ್ಟೆ ಕಣ್ಮಗ.
ಏನಮ್ಮ, ಏನು ವಿಷಯ?
ಅದು ಎರಡು ದಿವಸ ನಮ್ಮ ಅಕ್ಕರೂರ್ಗೆ ಹೋಗಿದ್ನಾ, ಅಲ್ಲಿ ಯಾರೋ ಒಬ್ಳ ಅಮ್ಮ ಬಂದ್ಲು. ನಾನು ಕುಂತಿದ್ನಲ್ಲ, ಕುಂತಿರ್ತಕ್ಕೆ ಬಂದ್ಲು. ಆ, ಅಮ್ಮ ಚೆನ್ನಾಗಿದ್ದೀರ? ನಾನು ಹಿಂಗೆ ಕಣಮ್ಮ, ನಮ್ಮ ಮನೆ ಓದ್ತೇವ್ರಿ ಅನ್ಕೊಂಡು ನನ್ನ ತಂಗಿಯನ್ನು ಪರಿಚಯ ಮಾಡಿಸಿದ್ಲು ಅಕ್ಕನ. ನಮ್ಮ ಮನೆ ಓದ್ತೇವಳೆಯ ಕನ್ನ ಕನಕ ಇವಳು ಅನ್ಕೊಂಡು ಪರಿಚಯ ಮಾಡಿಸ್ತಾ ಇವರು ಹಂಗೆ ಹಿಂಗೆ ಅಂತ ಏನೋ ಪರಿಚಯ ಮಾಡಿಸಿದ್ರು. ಪರಿಚಯ ಮಾಡಿಸಿದ್ಮೇಲೆ ಅವ ಅಮ್ಮ ಅಂತೂ, ಅವ್ವ ಎಲ್ಲಾರು ಒಂದು ಹುಡುಗಿ ಇದ್ರೆ ಪತ್ತೆ ಮಾಡ್ಕೊಡವ ನಮ್ಮ ಇದನ್ಗೆ ಅಂತ. ನಾನು ಅಯ್ಯೋ ಅಮ್ಮ ಎಲ್ಲಿದ್ದಾವಮ್ಮ ಈಗ ನಮ್ಮೂರಲ್ಲಿ ಹೆಣ್ಣು ಪಣ್ಣು ಇಲ್ಲ ಕಣಮ್ಮ, ಎಲ್ಲ ಮದುವೆ ಆಗಿ ಹೊಂಟೋಗವೆ, ಯಾವೂ ಇಲ್ಲ, ವಯಸ್ಸಿಗೆ ಬಂದಿರೋ ಇಲ್ಲ ಅಂತಂದೆ. ಅದಕ್ಕೆ ಅವ ಅಮ್ಮ ಅಂತೂ, ಅವ್ವ ಗಂಡ ಬಿಟ್ಟಿರೋರಾದ್ರೂ ಸಿಕ್ಕಿಲ್ಲ, ಇಲ್ಲ ಗಂಡ ತೀರೋಗಿರೋರಾದ್ರೂ ಪರವಾಗಿಲ್ಲ, ನಾವು ಮಾಡ್ಕೋತೀವಿ ಕಣವ ಅಂತ ಅಂದು ಕಣವ. ಹಂಗಂದಿದ್ಕೆ ನಾನು ಪ್ರಶ್ನೆ ಮಾಡಿ ಕೇಳಿದೆ, ಯಾಕಮ್ಮ ಯಾಕಂಗಂದಿಯೇ, ಯಾಕೆ ನಿನ್ನ ಮಗನಿಗೆ ಹಂಗೆ ಮಾಡ್ಕೊಂಡಿಯ ನೀನು, ಗಂಡ ಬಿಟ್ಟೋರ್ನು ಗಂಡ ಸತ್ತೋದವ್ರು ಮಾಡ್ಕೊತೀನಿ ಅಂತೇಳಿ ಯಾಕಮ್ಮ ಏನು ಅಂತ ಕೇಳಿದೆ. ಆ ಕೇಳಿದ್ಕೆ ಅವಮ್ಮ ಅಂತೂ, ಅವ್ವ ನನ್ನ ಮಗನಿಗೆ ನಾವು ಮದುವೆ ಮಾಡ್ಕೊಬಂದು ನಾಲ್ಕು ವರ್ಷದಲ್ಲಿ ಮದುವೆ ಮಾಡ್ಕೊಬಂದು ಒಂದು ಮಗ ಗಂಟ ಚೆನ್ನಾಗಿದ್ಲು, ಹೆಣ್ಮಗ ಅವಂತೆ ಚೆನ್ನಾಗಿದ್ಲು. ಹೆಣ್ಮಗ ಆದಮೇಲೆ ಒಂದು ಮಗಿಗೊಂದು ವರ್ಷನೂ ಆಗಲಿಲ್ಲ, ಆಗಲೇ ತೀರೋದ್ಲು ಕಣವ. ತೀರೋಗಿ ಎರಡು ವರ್ಷ ಆಯಿತು. ನನ್ನ ಮಗನಿಗೆ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅಂತವ ಎಣ್ಣೆ ಹುಡುಕ್ತೇವಿ, ಎಲ್ಲೂ ಸಿಗ್ತಾಯಿಲ್ಲ ಕಣವ. ಎಲ್ಲಾರೇ ಇದ್ದರೆ ನಿಮ್ಗೆ ಗೊತ್ತಿರೋರು ಇದ್ದರೆ ಹೇಳವ, ಒಂದು ಮನ್ಕಾಲ ಕಟ್ತಂಗೆ ಆಯ್ತದೆ, ಒಂದು ಏನೋ ನಿಮ್ಮಿಂದ ಒಂದು ಒಳ್ಳೇದಾಯ್ತದೆ ಅಂದ್ಬಿಟ್ಟು ಅವ್ವ ಅವ್ನ ಮಗನೂ ಹೋಯ್ತಾ ಇದ್ದ. ತೋರಿಸಿದ್ರು ತೋರಿಸಿದ್ರೆ ವಯಸ್ಸಾಗೆ ಚೆನ್ನಾಗದೆ ನಿನ್ನ ಗಂಡಂಗೆ ಚೆನ್ನಾಗದೆ ನೋಡಕ್ಕುವೆ. ಅದಕ್ಕೆ ನಾನು ನಿಮ್ಮ ನಾದ್ನಿ ಅವಳಲ್ಲ, ನಿನ್ನ ತಮ್ಮನಿರ್ತಿ, ಅವಳು ನೆನ್ಪೊಂದವ್ವ, ನೀನು ತಪ್ಪು ತಿಳ್ಕೊಬೇಡ ನೋಡು, ಇವಮ್ಮ ಹಿಂಗೆಲ್ಲ ಮಾತಾಡ್ತಾಳಲ್ಲ ಅಂದ್ಬಿಟ್ಟು.
ಅಯ್ಯೋ ಹೇಳಮ್ಮ, ಅದಕ್ಕೆ ತಪ್ಪು ತಿಳ್ಕೊಳವ, ಹೇಳೋದೇನು?
ಅದಕ್ಕೆ ನನ್ನ ತಂಗಿ ಇದ್ದವಳು ಅವ ಅಮ್ಮ ಹಂಗೆ ಅಂದ್ಬಿಟ್ಟು ಹೋದ್ಲವ್ವ. ಅವಳ ಮುಂದ್ಗಡೆ ನಾನು ಏನು ಮಾತಾಡ್ಲಿಲ್ಲ, ನನಗೆ ಗೊತ್ತಾಗೂ ಇಲ್ಲ. ನನ್ನ ಪಾಡು ನಾನು ಸುಮ್ಮನಿದ್ದ. ಅಷ್ಟೊತ್ತಿಗೆ ನನ್ನ ತಂಗಿನೇ ಹಂಗಂದ್ಲು, ಅಕ್ಕ ಗಾಯತ್ರಿ ತಮ್ಮನಿರ್ತಿಗೆ ಗಾಯತ್ರಿ ತಮ್ಮ ತೀರೋಯ್ತಲ್ಲ, ಆ ಹೆಣ್ಣು ಹೆಂಗ ಅಕ್ಕ ಅಂತ ಕೇಳ್ತು. ನಾನು ಇರೋದು ಹೇಳ್ದೆ ಕಣವ, ಇಲ್ದೋದೆಲ್ಲ ಹೇಳಕ್ಕದವ ಪಾಪ. ಇಲ್ಲ ಕಣವ, ಒಳ್ಳೆ ಮಗಳು ಒಳ್ಳೆ ಮಗಳು, ಆರ್ಕೋದಳಲ್ಲ ಮುರ್ಕ್ ಬಂದೋಳಲ್ಲ, ಭಾಳ ಒಳ್ಳೆ ಮಗಳು ಅಂತೇಳ್ಕುಟೆ ಅಂತೇಳ್ಕುಟೆ ಬಾಳಕ್ಕಾಗ್ದಾನೆ ಓದ ತೊಡಗಲ್ಲ, ಅಚ್ಚುಕಟ್ಟಾಗಿರ್ಬೋದಾಗಿತ್ತು. ಅವ ಅಮ್ಮನು ಒಳ್ಳೆ ಒಳ್ಳೆಯ ಪಾಪ ಹಿಂಗೆ ಹಿಂಗೆ ಅಂದೆ. ಹಂಗಂದ ಮೇಲೆ ಅವಳೇ ಅಂದ್ಲವ್ವ, ಮತ್ತು ಅವ ಗಾಯತ್ರಿಯ ತಮ್ಮನಿರ್ತೀನಿ ತೋರಿಸ್ಬೋದಾಗಿತ್ತಲ್ಲವ, ಅವಳಿಗೂ ಒಂದು ಮಗ ಅದೇ ಹೆಣ್ಮಗ, ಇವ್ರಿಗೊಂದು ಹೆಣ್ಮಗ ಅದೇ, ಹೆಂಗೋ ತಗೆ ಅಚ್ಚುಕಟ್ಟಾಗಿ ಇತ್ಕೊಂಡು ಹೋದ್ರೆ ಒಂದು ಸಂಸಾರ ಒಂದು ಅನುಕೂಲ ಕಟ್ತಂಗೆ ಆಯ್ತದೆ, ಕೇಳಕ ಅಂತ ಅಂದ್ಲು ನನ್ನ ತಂಗಿ. ಅದಕ್ಕೆ ನಾನು ಅವ್ವ ನಾನು ಹೋಗಿ ಯಾವ್ದಕ್ಕೂ ನಾನು ಕೇಳ್ತೀನಿ, ಗಾಯತ್ರಿಯ ಕೇಳ್ಕೊಂಡು ಅವಳು ಏನಂದವಳು ಕೇಳ್ಬಿಟ್ಟು, ಇಲ್ಲ ಕರ್ಕ ಬ ಕರ್ಕ ಬನ್ನಿ ಅಂದರೆ ಕರ್ಕ ಹೋಗದ, ಬ್ಯಾಡ ಅಂದ್ರೆ ಬ್ಯಾಡ, ಗಾಯತ್ರಿ ಮಾತನ್ನೇ ನಾವು ಕೇಳಬೇಕು ಅವ್ವ. ಮೊದಲು ಗಾಯತ್ರಿ ನಾವು ಕೇಳ್ಕೊಂಡು ನಾನು ಯಾವ್ದಕ್ಕೂ ನಿನಗೆ ಹೇಳ್ತೀನಿ ಕಣ್ಮಗ, ಭಾನುವಾರ ದಿವಸ ಬರ್ತೀನಿ ಅಂದು ಹೊಸ ಕೆಲಸದೆ ಬರ್ತೀನಿ ಅಂದಿಲ್ಲ, ಅವತ್ತು ನೀನು ಬಂದು ದಿವಸ ನಾನು ಹೇಳಿ ಕಳಿಸ್ತೀನಿ ಅಂದ್ಬಿಟ್ಟು ಅವ್ವ ನಾನು ಬಂದೆ. ಅದಕ್ಕೆ ಕಂತಾಯಿ ನಿಮ್ಮ ನಾ ನಿನ್ನ ತಮ್ಮನಿರ್ತೀಯ ಹೆಂಗೆ ಮದ್ವೆ ಗಿದ್ವೆ ಮಾಡಿರೋ ಏನೋ ಎಂತೋ ಅನ್ನೋದೊಂದ ಕೇಳೋದನ್ಕ ಬಂದೆ ಕಣವ. ನಿನ್ ಕೊಟ್ಟು ಮುಚ್ಕೊಂಡೇನು ಬೇಜಾರು ಮಾತ್ರ ಮಾಡ್ಕೋಬೇಡ ಕಣವ, ಬೇಜಾರು ಮಾತ್ರ ಮಾಡ್ಕೋಬೇಡ.
ಅಯ್ಯೋ ಅಮ್ಮ, ಅದಕ್ಕೆ ಬೇಜಾರು ಮಾಡ್ಕೊಳವ? ಅಯ್ಯ ಸರಿ ಬಿಡಿ ಪಾಪ, ನೀವೇನೋ ಒಳ್ಳೇದ್ ಕಲ್ವ ಹೇಳೋದು, ಬೇಜಾರಿಲ್ಲ ಅಮ್ಮ. ಅಮ್ಮ ನಾನು ಹೇಳ್ತೀನಿ ಕೇಳ್ಕೊ, ಪಾಪ ಗಂಡ ಅಂದ್ಬಿಟ್ಟು ಅದೇ ಆ ಹೆಣ್ಣು ಏನು ಒಂಬತ್ತು ತಿಂಗಳು ಬಸ್ರಿ ಹೊಟ್ಟೆ ಒಳಗಿದ್ದಿದ್ದು, ಆಗ ಈ ತೊಡಗಲ್ ನನ್ನ ಮಗ ಬಿಟ್ಬಿಟ್ಟು ಬಂದಿರೋದು ನನ್ನ ತಮ್ಮ. ಏನು ನನ್ನ ತಮ್ಮ ಏನು ಸರಿ ಅಂತ ನಾನು ಹೇಳಕ್ಕಿಲ್ಲ ಅಮ್ಮ. ಇವನು ಸರಿಯಾಗಿದ್ದಿದ್ರೆ ಪಾಪ ಹೆಣ್ಣಿನ ಬಾಳಂಗ ಹಾಳಾಗಂಗಿಲ್ಲ ಆಯ್ತಮ್ಮ. ನಾನೇನು ಇವನ್ನ ಸರಿ ಅಂತ ನಾನು ಅನ್ನೋ ಮಗಳು ಅಲ್ಲ, ನಾನು ಇರೋದು ಮಾತಾಡಬೇಕು. ಇವಳು ನಮ್ಮ ಹೆಣ್ಣು ಒಪ್ಪೋದು ಕಾಣೆ, ನನ್ನ ತಮ್ಮನಿರ್ತಿ ಒಪ್ಪಕ್ಕಿಲ್ಲ ಕಣಮ್ಮ, ಅವಳು ಒಪ್ಪೋದು ಕಾಣೆ. ನಮಗೂ ನಮಗೂ ಅದೇ ಒಂದು ಎದಾರಮ್ಮ. ಈಗ ನಮಗೆ ಆ ಜವಾಬ್ದಾರಿ ಹೊತ್ಕೊಂಡು ಎಷ್ಟು ದಿವಸ ಅಂತ ನಾವು ನಿಭಾಯಿಸೋಕ್ಕಾಗದಮ್ಮ. ಈಗ ಒಂದು ಮಗಿನ ಸಾಕೊಂಡು ಅವಳು ಸಾಕೊಂಡು ನಮ್ಮ ಅವ್ವನ ಸಾಕೊಂಡು ಹೋಗ್ಬೇಕಲ್ಲ. ಅಯ್ಯೋ ಹೆಂಗೆ ಏನು ಇವತ್ತು ಇವತ್ತಿದ್ದರೆ ನಂಗೆ ಗಳಿಗಿಲ್ಲ ನಾವು, ಏನು ಪರಿಸ್ಥಿತಿ. ನಮ್ಮ ಅವ್ವನಿಗೂ ಅದೇ ಯತ್ನೆ, ನಾನು ಇರೋ ಗಂಟೆ ಹೆಂಗ ನಾನು ನೋಡ್ಕೊತೀನಿ, ನಾನು ಸತ್ತಂತ ಕಾಲಕ್ಕೆ ಹೆಣ್ಗೆ ದಿಕ್ಕ್ಯಾರು ಅಂದ್ಕೊಂಡು ಅದನ್ನೇ ಹೇಳ್ತದೆ ಅಕ್ಕ ಅಮ್ಮ. ಸರಿಯಾ, ನಮ್ಮ ಅವ್ವನೂ ಚಿಂತೆನೆ ಮಾಡ್ತದೆ, ಮಾಡೋಕ್ಕೆ ನಮಗೇನು ಅಮ್ಮ ನೋಡದ. ಈಗ ನಮ್ಮ ಹೊಟ್ಟೆಯವರು ಬರಲಿ ಮನೆಗೆ, ನಮ್ಮ ಅವ್ವನು ಕರ್ಸ್ಕೊತೀನಿ, ಕರ್ಸ್ಕೊಂಡು ಕುತ್ಕೊಂಡು ಮೊದಲು ಮಾತಾಡ್ಕೊತೀವಿ ನಾವು. ಅವಳಿಗೆ ಹೇಳೋಕ್ಕಿಂತ ಮುಂದಾಗ ನಾವು ಮಾತಾಡ್ಕೊಂಡು ಏನಂತ ಮಾತು ನಮ್ಮ ಅವ್ವನ ಬಾಯಲು ನಮ್ಮ ಹೊಟ್ಟೆಯ ಬಾಯಲು ಏನಂತ ಬಂದದ್ದು ತಿಳ್ಕೊಂಡು ಆಮೇಲೆ ನಿನಗೆ ಯಾವ್ದಕ್ಕೂ ಹೇಳ್ ಕಳಿಸ್ತೀವಿ ಕಣಮ್ಮ. ಪಾಪ ಹೆಂಗೋ ಚೆನ್ನಾಗಿ ಇರ್ಲಿ ಆದ್ನಿ ನನ್ನ ತಮ್ಮನ ಇರ್ತಿ ಪಾಪ ನನ್ನ ತಮ್ಮನ ಕಟ್ಕೊಂತಾವಿಂದ ಒಳಗೆ ನೆಮ್ಮದಿ ಇಲ್ಲ, ಇನ್ಮೇಲೆ ಯಾರು ನೆಮ್ಮದಿ ಸಿಗ್ತದೆ ಅಂದ್ರೆ ನಾವು ಯಾಕಮ್ಮ ಬೇಡ ನಾವು ಅದೇ ಆ ಕರ್ಮನ ಕಟ್ಕೊಳ್ಳವ. ಇವತ್ತು ಅವಳ ಪರಿಸ್ಥಿತಿ ಅಯ್ಯೋ ಅಪ್ಪ ಅನ್ನೋದು ನಮ್ಗೆ ತಟ್ಟಕ್ಕಿಲ್ವಾ? ಏನು ವಯಸ್ಸಾಗಿರೋದಮ್ಮ, ಏನು ವಯಸ್ಸಾಗಿರೋದು, ಅಯ್ಯೋ ಸುಮ್ಮನಿರು. ಈಗೇನೋ ಇಪ್ಪತ್ತೋ ಇಪ್ಪತ್ತೊಂದು ಆಗದೆ ಅಷ್ಟೇ, ಈಗ ಮದುವೆ ವಯಸ್ಸು, ಚಿಕ್ಕ ವಯಸ್ಸಿಗೆ ಮಾಡ್ಬಿಟ್ಟವ್ರೆ ಅವರು. ಈ ತೊಡಗ ನನ್ನ ಮಗ ಬಣ್ಣ ಬಣ್ಣದ ಮಾತು ಹೇಳೋನೆ ಆಡೋನೆ ಅನ್ಕೊಂಡು ಮಾಡೋರೆ ಅಮ್ಮ ಪಾಪ. ಈಗ ಅವನಿಗೆ ಏನು ವಯಸ್ಸು ಗನ್ಬರಿ ವಯಸ್ಸು ಆಗಿಲ್ಲ.
ನೋಡೋದಕ್ಕ ನಮ್ಮ ನಮ್ಮ ಹೊಟ್ಟೆರ್ ಬರಲಿ, ನಮ್ಮ ಹೊಟ್ಟೆರ್ ಬಂದ್ಮೇಲೆ ಕುತ್ಕೊಂಡು ಮಾತಾಡ್ಬಿಟ್ಟು ಯಾಕೂ ಹೇಳ್ತೀನಿ.
ಸರಿ ಕಣವ, ಅದಕ್ಕೆವ ಯಾಕೂ ಹೇಳು ನೀನು. ನಾನು ನನ್ನ ತಂಗಿ ಭಾನುವಾರ ಬತ್ತಾಳೆ, ಭಾನುವಾರ ಬರೋದಕ್ಕೆ ನೀವು ನಿಮ್ಮವ್ವ ನಿಮ್ಮ ಗಂಡ ಎಲ್ಲ ಕೂತ್ಕೊಳ್ಳಿ, ಕೂತ್ಕೊಂಡು ಮಾತಾಡ್ಕೊಂಡು ಕತೆ ಹೇಳ್ಕೊಂಡು ಏನಾರು ಒಂದು ತೀರ್ಮಾನಕ್ಕೆ ಬಂದ್ರವ. ನಾನು ನನ್ನ ತಂಗಿಗೆ ಹೇಳಿ ಕಳಿಸ್ತೀನಿ. ನೀವು ಮಾತಾಡ್ಕೊಂಡು ಕೇಳಿ ಅವಳನ್ನು, ನಿನ್ನ ತಮ್ಮನಿರ್ತೀಯ ಹೆಂಗೆ ಏನು ಅಂತ ಕೇಳಿ. ಈಗ ಬೇಡ ಅಂದಾನೆ ಬೇಕು ಅನ್ನಕ್ಕಿಲ್ಲವ. ಈಗ ನಿಮ್ಮವ್ವ ಎಷ್ಟು ದಿವ್ಸ ಕಂಟಿದ್ದದು, ಎಷ್ಟು ದಿವ್ಸ ಕಂಟಿದ್ದ ತಾಯಿ? ನೀನು ಜವಾಬ್ದಾರಿ ತಗೊಂಡು ಒಂಟಿ ಹೆಣ್ಮಕ್ಳು ಇವತ್ತೊಂದು ಬಾ ಇವತ್ತು ಹೇಳ್ತಿ ಇಪ್ಪತ್ತು ಇಪ್ಪತ್ತೊಂದು ವರ್ಷ ಆಗದೆ ಅಂತ. ಪಾಪ ಮುಗ್ದೋಗಿರೋದು ಎಲ್ಲವ ಏನೊಂದು ಕಷ್ಟ ಸುಖ ಎಲ್ಲ ಮುಗ್ದೋಗಿದ್ದದವ. ಅವಳು ಬೇಡ ಅಂದ್ರುವೆ ಒಂಚೂರು ಬುದ್ಧಿ ಹೇಳಿ ತಿಳುವಳಿಕೆ ಹೇಳಿ ಹಂಗಾರ ಮಾಡಿ ಒಪ್ಸಿ. ಪಾಪ ಚೆನ್ನಾಗಿರ್ಲಿ, ನಿನ್ನ ತಮ್ಮನಾರು ಅಚ್ಚುಕಟ್ಟಾಗಿ ನೋಡ್ಕೊಂಡಿಲ್ಲ ಬೆಣ್ಣ, ಇನ್ಮೇಲಾರಿಯ ಅಚ್ಚುಕಟ್ಟಾಗಿರ್ಲಿ, ಒಂದು ಒಳ್ಳೇದಾಲಿವ. ಅದಕ್ಕೆ ಅದನ್ನ ಹೇಳೋದ ಅನ್ಕ ಬಂದೆ ಕಣವ. ಏನೋ ಒಂದು ಕಲ್ಯಾಣ ಭಾಗ್ಯ ಸಿಗ್ಲಿ ಅವನಿಗೆ, ಹೆಂಗೋ ಅಚ್ಚುಕಟ್ಟಾಗಿರ್ಲಿ. ಅಯ್ಯೋ ಪಾಪ ಹೊಟ್ಟೆ ಉರಿತದ ನೋಡಿದ್ರೆ ಏನು ತೊಳೆದು ಮುತ್ನಂಗದಲ್ಲವ ಬೆಣ್ಣು ಆಳ ತೊಡಗಲ್ಲ ನಿನ್ ತಮ್ಮ ಎಂತ ಅನ್ಯಾಯ ಮಾಡಿ ಹೊಂಟೋದ. ಅಯ್ಯಪ್ಪ, ನಮಗೆ ಕಳ್ಳ ಬಕ್ಕಳಂಗಾಯ್ತದಲ್ಲ, ನೀವೆಲ್ಲ ಹೆಂಗೆ ಸಹಿಸ್ಕೊಂಡಿದ್ದೀರಿ ನಿಜವಾಗ್ಲೂ. ಅಯ್ಯಪ್ಪ.
ಏನಮ್ಮ ಮಾಡವ, ಏನು ಮಾಡವ? ನಾವು ಹೇಳೋಷ್ಟೆಲ್ಲ ಹೇಳ್ದು, ತಿಳುವಳಿಕೆಲ್ಲ ಹೇಳ್ದು. ನನ್ನ ಗಂಡ ಮಾಡಬಾರ್ದನೇ ಮಾಡ್ತು. ಏನು ನನ್ನ ಗಂಡನ್ ತಾವು ಎರಡು ಕೈಯು ಬೇಕಾಗಿತ್ತಮ್ಮ ಮಾಡಿಸ್ಕೊಳಕ್ಕೆ. ಅವನು ಏನು ಬೇಕಾದ್ರೆ ಸಹಾಯ ಮಾಡೋರು. ಆಲೇ ಅಂಗಡಿ ಹಾಕೊಡ್ತೀನಿ ಅಂತ ಎಲ್ಲ ಮಾತಾಡ್ಕೊಂಡಿದ್ರು ಕಣಮ್ಮ. ನನಗೆ ಹೇಳಿದರು, ಅವನಿಗೆ ಎದ್ದೆ ಓಡಾಡೋಕ್ಕಾಯ್ಕಿಲ್ಲ, ಒಂದು ಅಂಗಡಿ ಹಾಕೊಟ್ಬಿಡದ, ಹೆಂಗೋ ಭಂಗ ಮಾಡ್ಕೊಂಡು ಹೋಲಿ ಅವನು, ಹೆಂಡ್ತಿ ಮಕ್ಕಳು ಸಾಕೊಂಡು ಕೂತ್ಕೊಂಡು ವ್ಯಾಪಾರ ಮಾಡ್ಕೊಳ್ಳಿ ಅಂತವೇ ಹೇಳಿದ್ರು ಕಣಮ್ಮ. ಹೊಸ ಯಾವ್ದಾದ್ರು ದುಡ್ಡು ಆದಷ್ಟು ಮೊದಲು ಅವ್ನಿಗೆ ಅಂಗಡಿ ಹಾಕ್ಕೊಡ್ಬೇಕು ಕಲೆ ಅಂತ ಪಾಪ ನನ್ನ ಗಂಡ ಹೇಳಿತು. ಆ ತೊಡಗಲ್ಲ ಹೋಗಿ ಪ್ರಾಣ ಕಳ್ಕೊಂಡಲ್ಲ ಅಷ್ಟೊತ್ತಿಗೆ. ಏನು ಮಾಡಿ ಅಮ್ಮ ಈ ಥರ ಆಯ್ತಲ್ಲ.
ಅಯ್ಯೋ ಏನು ಮಾಡೋಕ್ಕಾಗಿಲ್ಲವ, ನಾನು ತಂದ್ರೆ ಹಣೆ ಪರವ ನಾವೇ ಅನ್ಭವಿಸ್ಬೇಕು ಹೊರ್ತು ಇನ್ನೊಬ್ರು ಕೊಡೋಕೆ ಹಾಕಿಲ್ಲ. ಆಯ್ತು ಅವ್ವ, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ನಿನ್ ಗಂಡ ಬತ್ತೆ ಹಂಗನ್ನು ಅವಮ್ಮ ಬಂದಿತ್ತು, ಅವಮ್ಮ ಬಂದ್ಬಿಟ್ಟು ಹಿಂಗೆ ಅಂತು ಕಣ್ರಿ ಅಂದ್ಬಿಟ್ಟು ಹೇಳು ನೋಡದ ಏನಂದದು. ಆಯ್ತವ?
ಸರಿ ಅಮ್ಮ ಆಯಿತು, ಬರಲಿ. ಬಂದ್ಮೇಲೆ ನಾನು ಯಾಕೂ ಹೇಳ್ತೀನಿ ಕಣಮ್ಮ.
ಸರಿ, ಯಾಕೂ ಹೇಳವ, ಮಾತಾಡ್ಕೊಂಡು ನಾಳೆ ನಡ್ದು ನಂಗೆ ತಿಳಿಸು ನೀನು. ನನ್ನ ತಂಗಿ ಬತ್ತಳದಾಗ ನಾನು ಹೇಳ್ ಕಳಿಸ್ತೀನಿ. ಆಯ್ತವ? ಏನೋ ಒಂದು ಒಳ್ಳೇದಾಲಿ ನೋಡಿ ಮಾತಾಡವ.
ಹ್ಞೂ ಸರಿ ಅಮ್ಮ ಆಯಿತು, ಮಾತಾಡ್ತೀನಿ. ಮಾತಾಡ್ಬಿಟ್ಟು ನಿಮ್ಗೆ ಯಾಕೂ ಹೇಳ್ತೀನಿ ಅಮ್ಮ. ಕುತ್ಕಮ್ಮ ಕುತ್ಕೋ, ಕಾಪಿನಾರು ಮಾಡ್ತೀನಿ.
ಬೇಡ ಕಣವ, ಯಾವ ಕಾಪಿನ ಬೇಡ ಏನು ಬೇಡ, ಬರ್ತೀನಿ ನಾನು. ಈಗ ಯಾವ ಕಾಪಿ ಕಾಪಿ ಟೀ ಜಾಸ್ತಿ ಕುಡಿಯಕ್ಕಿಲ್ಲ ಏನ ಹಾಕಿಲ್ಲ, ಎದೆ ಬಗ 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 ಬಗನೆ ಕತ್ಕೊಂಡಂಗೆ ಆಯ್ತದೆ, ಯಾರಿಗೆ ಬೇಕು ಅನ್ಸ್ಬಿಟ್ಟದೆ. ಬೇಡ ಟೀ ಕಾಪಿ ಏನು ಬೇಡ ನನಗೆ.
ಸರಿ ಅಮ್ಮ ಆಯಿತು, ಯಾಕೂ ಹೇಳ್ತೀನಿ. ಊಟ ಮಾಡಿ ಬನ್ನಿ.
ಬೇಡ ಕಣವ, ಊಟನ ಬೇಡ ಏನು ಬೇಡ ಕತೆ, ಬರ್ತೀನಿ ಸುಮ್ಕಿರವ. ಬತ್ತೆ ಮಾತಾಡ್ಬಿಟ್ಟು ಯಾಕುವೆ ತಿಳಿಸ್ರವ, ಕರೀದಿ ಬರ್ತೀನಿ ನಾನೇ.
ಸರಿ ಅಮ್ಮ ಆಯಿತು. ಮತ್ತೆ ನಮ್ಮ ಅವ್ವನು ನಮ್ಮ ಮಟ್ಟನು ಕರ್ಸದ್ಮೇಲೆ ಅಮ್ಮ ನನ್ಗೆ ಹೇಳಕ್ಕಾಯ್ಕಿಲ್ಲ, ನೀನೇ ಹೇಳುವೆ ಬಮ್ಮ, ನೀನೇ ನೀನೇ ಅವ್ರು ಕೊಟ್ಟು ಮಾತಾಡಿವಂತೆ.
ಆಯ್ತು ಹೋಗು, ಬತ್ತೆ ಕರಿ, ಬರ್ತೀನಿ ನಾನು ಹೇಳ್ತೀನಿ. ಹೋಗವ ಹೇಳ್ತೀನಿ ಅಂತ ನಾನೇ. ಪಾಪ ಏನೋ ಒಂದು ಒಳ್ಳೇದಾಗಿ ಪಾಪ ವೆಣ್ಗೆ ಒಂದು ಹೆಂಗೋ ಒಂದು ಇದಾಲಿ. ನೀವು ಒಳ್ಳೆ ಹುಡುಗನಂತೆ ಮಾತ್ರವ, ಒಳ್ಳೆ ಹುಡುಗಂತೆ. ಇದಕ್ಕೆ ಜಮೀನು ಅದೇ ಮನೆ ಮಾತ್ರ ಚಂದಗನಾಗದೆ ಕಣವ, ಮನೆ ಒಸಿ ಚೆನ್ನಾಗಿಲ್ಲ ಮನೆ ಚೆನ್ನಾಗದೆ ಮನೆಗೇನೆ ಇಲ್ಲವ, ಏನೂ ಇಲ್ಲ ಅಚ್ಚುಕಟ್ಟಾಗದೇವ.
ಹ್ಞೂ ಸರಿ ಆಯ್ತದೆ. ಒಟ್ಟಿಗೆ ಈಡು ಜೋಡು ಚೆನ್ನಾಗ್ತದೆ. ಅವ ಐತಿನ ಅಷ್ಟೇನು ವಯಸ್ಸಾಗಿಲ್ಲ. ಈಗ ನಾಲ್ಕು ವರ್ಷದ ಮದುವೆ ಆಗಿರೋ ಅವನಿಗೇನು ವಯಸ್ಸಾಗಿದ್ದದು? ನಿನ್ನ ತಮ್ಮನಂಗೆ ಹೆಚ್ಚು ಕಮ್ಮಿ ನಿನ್ನ ತಮ್ಮನಾಗೆ ಅವನೇ ಅದೇ ವಯಸ್ಸು. ಚೆನ್ನಾಗವನೆ ಹುಡುಗನವೇ, ನೋಡೋಕ್ಕೂ ಚೆನ್ನಾಗವನೆ, ಲಯಕಾಗ ಅವನೇ. ಮಾಡ್ಕೊಂಡ್ರೆ ಈಡು ಜೋಡು ಚೆನ್ನಾಗ್ತದೆ. ಹೆಂಗೋ ಅವನಿಗೂ ಗೊತ್ತಿಲ್ಲ, ಇವಳಿಗೂ ಗೊತ್ತಿಲ್ಲ, ಸರಿ ಆಯ್ತದೆ. ಅವನು ಕಷ್ಟ ಸುಖ ನೊಂದವನೇ ಬೆಂದವನೇ, ಒಂದು ಹೆಣ್ಮಗ ಇದ್ದದಂತೆ. ನಾವು ಹೇಳ್ತೀನಿ ನಿಮ್ಮ ನಿಮ್ಮವನು ನಿನ್ನ ಗಂಡವೇ ಕರ್ಸ್ಬಿಟ್ಟು ನಿಮ್ಮವನು ಕರ್ಸ್ಕೊಯ್ಲಿ. ನಾ ಕೂತ್ಕೊಂಡು ನಾನು ಎಲ್ಲ ಹೇಳ್ತೀನಿ ಯಾರಣೆಗೆ. ಸರಿಯವ, ಬರ್ತೀನಿ ಮತ್ತೆ ಗೊತ್ತಾಯ್ತದೆ.
ಸರಿ ಅಮ್ಮ, ಆಯಿತು, ಹೇಳ್ತೀನಿ.
ಸರಿ ಕಣವ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.